ಹೇಳ್ರಿ.
ಆದರ್ಶ ಅಂತ. ಸುಮಾರು ಒಂದು ಎಂಟು ವರ್ಷ ಆಯಿತು ಅವನು ಡ್ರೈವಿಂಗ್ ಫೀಲ್ಡಲ್ಲಿ ಮಾಡೋಕತ್ತಿ. ಈ ಸ್ವಂತ ಬೇರೆ ಗಾಡಿ ಎಲ್ಲ ಓಡಿಸಿ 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 ನಾನೇ ಯಾಕೆ ಸ್ವಂತ ಗಾಡಿನೇ ತಗೊಂಬಾರ್ದು ಅಂತಂದು ಒಂದು ಹದಿನೈದು ಸಾವಿರ ಸರ್, ರೀಸೆಂಟ್ ಹದಿನೈದು ಸಾವಿರ ಆಯಿತು. ಮನೆ ಫ್ಯಾಮಿಲಿ ಎಲ್ಲ.
ಹೊಸ ಗಾಡಿ ತೊಗೊಂಡಿದ್ರು?
ಹಾಂ, ಹೊಸ ಗಾಡಿ ಸರ್, ಹೊಸ ಹೊಸ ಗಾಡಿನೇ ಸರ್ ತಗೊಂಡಿದ್ದು.
ಸೆಕೆಂಡ್ ಹ್ಯಾಂಡ್?
ಹಾಂ, ಹೊಸ ಗಾಡಿ ಅಂದರೆ ಹಂಗೆ second hand sir, second hand ಗಾಡಿನೇ ತಗೊಂಡಿದ್ದೆ.
ಹೊಸದೇ hand. ಹಾಂ, ಹ್ಞೂ
ತಗೊಂಡು ಏನು ಮನೆ ದೇವ್ರಿಗೆ ಹೋಗ್ಬೇಕು, ಎಲ್ಲ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗೋಣ, ಚಿಕ್ಕಪ್ಪ ದೊಡ್ಡಪ್ಪ ಮಕ್ಳಿಗೆ ಎಲ್ಲರೂ ಕರ್ಕೊಂಡು ಹೋಗೋಣ ಅಂತ ರೀಸೆಂಟಾಗಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಏನು ಬರ್ತಾ ಹಾಂ ಬರುವಾಗ ದಾರಿಯಲ್ಲಿ ಅಣ್ಣ ಎಲ್ಲ ಪರ್ಫೆಕ್ಟ್ ಸರ್.
ಹ್ಞೂ ಬರುವಾಗ ಆಗಿದೆ. ಗಾಡಿ ಎಲ್ಲ ಪರ್ಫೆಕ್ಟಾಗಿ ಓಡಿಸ್ತಾ ಇದ್ದೀವಿ.
ಅವನಂತ ಡ್ರೈವಿಂಗ್ ಯಾರೂ ಇಲ್ಲ ಸರ್, ಪಕ್ಕಾ ಡ್ರೈವಿಂಗ್ ಸರ್.
ಓಕೆ, ಈಗ ಇದರಲ್ಲಿ ಯಾರ್ಯಾರು ಇದ್ದಾರೆ ನಿಮ್ಮ ಫ್ಯಾಮಿಲಿಯವರು?
ಸರ್ ಇದರಲ್ಲಿ ಅವ್ರ ಅಪ್ಪಾಜಿ, ಅವ್ರ ಅಮ್ಮ, ಅವನು, ಅವ್ರ ತಂಗಿ, ಅವ್ರ ಅಜ್ಜಿ.
ಹ್ಞೂ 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 ಹ್ಞೂ
ಅದರಲ್ಲಿ ಅವ್ರ ತಂಗಿ ಒಬ್ಳೆ ಉಳ್ಕೊಂಡಿರೋದು.
ಹ್ಞೂ ಅವ್ರ ತಂಗಿ ಒಬ್ರು.
ಇನ್ನೆಲ್ಲ ಬೇಕಾಗಿಲ್ಲ.
ಮತ್ತು ಇನ್ನು ಉಳಿದವರೆಲ್ಲ ಅವರು
ಇನ್ನು ಉಳ್ದವರೆಲ್ಲ ಸರ್ ಎಲ್ಲ ದೊಡ್ಡಪ್ಪ ಮಕ್ಕಳು, ಚಿಕ್ಕಪ್ಪ ಮಕ್ಕಳು ಎಲ್ಲ ಅವರೆಲ್ಲ ಅವರೇ ಎಲ್ಲ ಸರ್.
ಎಲ್ಲ ಒಂದೇ ಫ್ಯಾಮಿಲಿಯವರು.
ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಸರ್, ಎಲ್ಲ ಒಂದೇ ಫ್ಯಾಮಿಲಿ ಸರ್.
ನಿಮಗೇನಾಗಬೇಕು ಅವರು?
ನಮಗೆ ದೊಡ್ಡಪ್ಪ ಮಗ ಸರ್ ಅವನು, ಪರಶುರಾಮ್ ಅಂತ.
ನಿಮ್ಮ ಹೆಸರು?